ನಾನು ಎಸ್ ಕೆ ಜಗನ್ನಾಥ ಅಂತೇಳಿ. ನಾನು ಕೈ ಕಬ್ಬಿನ ಕೆಲಸ ಮಾಡ್ತಾ ಇದ್ದೇನೆ. ಪಡ್ರೆ ದೈಹಿತ್ಲು ನನ್ನ ಮನೆ, ತರವಾಡ ಮನೆ ಹೆಸರು. ಅಲ್ಲಿ ನಾನು ತಂದೆಯರೊಟ್ಟಿಗೆ ಮನೆಯಲ್ಲಿ ಕೆಲಸ ಮಾಡಿಕೊಂಡಿದ್ದೆ. ಸಣ್ಣ ಇರುವಾಗ ನಾನು ಪಡ್ರೆಯಲ್ಲಿ ಐದನೇ ಕ್ಲಾಸಿನಲ್ಲಿ ಹೋಗಿದ್ದೆ. ನಂತರ ಪೆರ್ಲಕ್ಕೆ ಬಂದು ಪೆರ್ಲ ಶಾಲೆ ಹೈಸ್ಕೂಲಿಗೆ ಬಂದು ಆ ಆ ಏಳನೇ ತಾರೀಕು ಕ್ಲಾಸಿನವರೆಗೆ ಕಲಿತಿದ್ದೇನೆ. ತಂದೆಗೆ ಹುಷಾರಿಲ್ಲದಿರುವಾಗ, ತುಂಬಾ ಹುಷಾರಿಲ್ಲದೆ ಇಲ್ಲದ್ರೆ ಕೆಲಸ ಮಾಡದೇ ಇರುವಾಗ ನಾನು ಮತ್ತೆ ಶಾಲೆ ಬಿಟ್ಟು ತಂದೆಯೊಟ್ಟಿಗೆ ಸಹಾಯ ಮಾಡಿಕೊಂಡು ಸಣ್ಣ ಕೆಲಸ ಮಾಡಿಕೊಂಡು ಜೀವನ ನಡೆಸಿದ್ದೇವೆ. ನಾವು ಸಂತ ಇದು ಜಾತ್ರೆಗೆಲ್ಲ ಕತ್ತಿ ಕೊಂಡೋಗಿ ಕತ್ತಿ ಎಲ್ಲ ಕೊಂಡೋಗಿ ಅಲ್ಲಿ ವ್ಯಾಪಾರ ಮಾಡಿ ನಮ್ಮ ಜೀವನವನ್ನು ನಡೆಸುತ್ತಿದ್ದೆವು.
ನೀವು ನಿಮ್ಮ ಎಷ್ಟನೇ ವರ್ಷ ಪ್ರಾಯದಲ್ಲಿ ಸ್ಟಾರ್ಟ್ ಮಾಡಿದ್ರಿ?
ನಾನು ಹದಿನೇಳು ಹದಿನಾರು ಹದಿನಾಲ್ಕರ ಇದರಲ್ಲಿ ನಾನು ಶುರು ಮಾಡಿದ್ದೇನೆ. ತಂದೆಯೊಟ್ಟಿಗೆ ಆಗ ಸಣ್ಣ ಸಣ್ಣ ಕೆಲಸಕ್ಕೆಲ್ಲ ಹೋಗ್ಕೊಂಡಿದ್ದೆ ರಜೆಯಲ್ಲೆಲ್ಲ. ಬಿಡುವಿಲ್ಲ, ಇದು ಕಲಿಯಲಿಕ್ಕೆ ತಕ್ಕ ಇದು ಇಲ್ಲ, ಪುರ್ಸೊತ್ತಿಲ್ಲ. ಬೆಳಿಗ್ಗೆ ಹೋಗಿ ತಂದೆಯೊಟ್ಟಿಗೆ ಆದಿತ್ಯವಾರ ಶನಿವಾರ ಆದಿತ್ಯವಾರ ರಜೆ ಇದ್ರೆ ಅಲ್ಲಿ ಶಾಲೆ ಬಿಟ್ಟು ಇಲ್ಲಿ ತಂದೆಯೊಟ್ಟಿಗೆ ಕೆಲಸ ಮಾಡಿಕೊಂಡಿದ್ದೆ. ಅದರಲ್ಲಿ ಸ್ವಲ್ಪ ತಂದೆಯೊಟ್ಟಿಗೆ ಕೆಲಸ ಒಟ್ಟಿಗೆ ಮಾಡಿಕೊಂಡಿದ್ದ ಕಾರಣ ನನಗೆ ಸ್ವಲ್ಪ ಬೇಗ ಕೆಲಸ ಬಂತು. ಅದರಲ್ಲಿ ನಾನು ಸ್ವಲ್ಪ ಒಂದು ನಂತರ ಒಂದು ಹದಿನೈದು ವರ್ಷದಲ್ಲಿ ನಾನು ಪೆರ್ಲಕ್ಕೆ ಬಂದು ಇದು ಮಾಡಿದೆ ಕೆಲಸಕ್ಕೆ. ಅದು ಪೆರ್ಲ ಕೆ ಕೆ ರೋಡಿನಲ್ಲಿ.
ಹಾ
ಅದೆಲ್ಲ ಹದಿನೆಂಟು ವರ್ಷದಲ್ಲಿ ನಾನು ಶುರು ಮಾಡಿದ್ದೇನೆ ಪೆರ್ಲಲ್ಲಿ.
ಪೆರ್ಲದಲ್ಲಿ.
ವಾರಕ್ಕೊಂದು ಸಲ ತಂದೆಯವರು ಕೂಡ ಬಂದು ನನಗಲ್ಲಿ ಸಹಾಯ ಮಾಡಿಕೊಂಡಿದ್ರು, ಹೀಗೆ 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 ಮಾಡಬೇಕು ಅಂತ ಹೇಳಿ. ಅಲ್ಲಿ ಒಳ್ಳೆ ಕೆಲಸ ಮಾಡಿಕೊಂಡು ಆಗ ಎಲ್ಲರೂ ಹೇಳಿಕೊಂಡಿದ್ರು, ಇವ ನಿಲ್ಲಿಕ್ಕಿಲ್ಲ, ಒಂದು ವಾರದಲ್ಲಿ ಹೋದ, ನೀವು ನಿಲ್ಲಿಕ್ಕಿಲ್ಲ, ಇವನಿಂದ ಆಗ್ಲಿಕ್ಕಿಲ್ಲ, ಇಲ್ಲಿ ಪೂರೈಸಲಿಕ್ಕಿಲ್ಲ ಅಂತ ಹೇಳಿ. ನನಗೂ ಒಂದು ಹಠ ಕಂಡಿತು, ಇದು ನನ್ನಿಂದ ಆಗದೇನು ಅಂತೇಳಿ, ನನ್ನಿಂದ ಕೆಲಸ ಮಾಡ್ಲಿಕ್ಕೆ ಆಗದೇನು, ನಾನು ಮಾಡಿ ತೋರಿಸುತ್ತೇನೆ ಅಂತೇಳಿ ಒಂದು ಹಠದಲ್ಲಿ ಕೆಲಸ ಮಾಡಿದೆವು. ಹದಿನೆಂಟರ ವರ್ಷದಲ್ಲಿ ನಾನು ಶುರು ಮಾಡಿದ್ದು
ಪೆರ್ಲದಲ್ಲಿ.
ಪೆರ್ಲಲ್ಲಿ.
ಹ್ಮ್.
ನಂತರ ಇಪ್ಪತ್ತೈದರ ವರ್ಷದಲ್ಲಿ ನನಗೆ ಮದುವೆ ಆಗಿದೆ.
ಇದು ಪಡ್ರೆ ಅಂತ ಹೇಳಿದ್ರೆ ಒಂದು ಆಗಿನ ಕಾಲದಲ್ಲಿ ತುಂಬ ದೊಡ್ಡ ಒಂದು ಕುಗ್ರಾಮ.
ಹೌದು.
ಆಗ ಹಾಗೆ ಇರುವಾಗ ನಿಮಗೆ ಹೀಗೆ ಕಮ್ಮಾರ ವೃತ್ತಿ ಆಗಿನ ಕಾಲದಲ್ಲಿ ಹೇಗೆ ನಡೀತಿತ್ತು?
ಆಗ ಅಲ್ಲಿ ಕೆಲಸ ಬೇಕಾದಷ್ಟಿತ್ತು. ಕೆಲಸ ಬೇಕಾಗಿದ್ರೆ ಹಣ ಇಲ್ಲ.
ಎಲ್ಲ ಎಂತದಕ್ಕೆ ಒಂದು ಕತ್ತಿ ಕೊಟ್ಟರೆ ಒಂದು ರೂಪಾಯಿ ನಿಮ್ಗೆ ಭತ್ತ ಕೊಡ್ತೇನೆ, ಇಲ್ಲಾಂದ್ರೆ ಅಕ್ಕಿ ಕೊಡ್ತೇನೆ ಅಂತ ಹೇಳುವವರು ಇದ್ರು. ಐದು ರೂಪಾಯಿ ಮಾಡ್ಲಿಕ್ಕೆ ಅಷ್ಟೇ ಕಷ್ಟ ಉಂಟು. ಆಗ ಸಣ್ಣ ಪಂಡುಗಳೆಲ್ಲ ಇತ್ತು. ಆ ಪಂಡಿಗೆ ನೂರು ರೂಪಾಯಿ ಪಂಡಿಗೆ ಐದು ರೂಪಾಯಿ ಮಾಡ್ಬೇಕಾದ್ರೆ ಸಂತರಿಗೆ ಕಷ್ಟ ಆಗುತ್ತಿತ್ತು. ಹಾಗಾದ್ರೆ ನಾನು ಅಕ್ಕಿ ಕೊಟ್ಟು ಬಿಡ್ತೇನೆ ಅಂತೆಲ್ಲ ಬೇಕಾದಲ್ಲಿ ಹೇಳಿದ್ರು, ದುಡ್ಡಿಲ್ಲ ಅಕ್ಕಿ ಕೊಟ್ಟು ಬಿಡ್ತೇನೆ ಅಂತ ಹೇಳಿ, ಮಕ್ಕಳಿಗೆ ಆಯ್ತಲ್ಲ ಅಂತ ಹೇಳಿ ಐದು ರೂಪಾಯಿ ನೂರು ರೂಪಾಯಿ ನೂರು ರೂಪಾಯಿ ಪಂಡು, ಐದೈದು ರೂಪಾಯಿ ಕಟ್ಟಿಗೆ ತಿಂಗಳಿಗೆ. ಅಷ್ಟಕ್ಕೆ ನಮಗೆ ಕಷ್ಟ ಆಗ್ತಿತ್ತು.
ಆಗ ಬೇಡಿಕೆ ಇದ್ದದ್ದು ಯಾವುದಕ್ಕೆ?
ಆ
ಆ, ನೀವು ಕೆಲಸ ಮಾಡುವಾಗ?
ನಮ್ಗೆ ಅದೇ ಕತ್ತಿಗೆ ತುಂಬಾ ಬೇಡಿಕೆ ಉಂಟು. ಕತ್ತಿ ಮತ್ತೆ ಹಾರೆ, ಪಿಕ್ಕಾಸು ಅದೆಲ್ಲ ಬೆಳೆಯಲಿಕ್ಕೆ ದಿನ ಒಂದು ವಾರದಲ್ಲಿ ಒಂದು ಕಡೆಯಲ್ಲಿ ಪರ್ಮನೆಂಟ್ ಬಂದುಕೊಂಡಿತ್ತು. ಎಡ ಎಲ್ಲಿಂದ ಬಳಕ ನಾರಾಯಣ ಭಟ್ರು ಅಂತ ಎಲ್ಲಿಂದ ಅಲ್ಲಿಂದ ಇತ್ತು, ಅರ್ಧ ಮೂಲೆಯಿಂದ ಇತ್ತು. ಮತ್ತೆ ಇಲ್ಲಿ ದೈತೋಟ ನಮ್ಮ ಹತ್ತಿರದವರು, ಮತ್ತೆ ಮೊಳಕಾಳು ಬೇರಂತಾರಿನವರೆಗೆ ನಮಗೆ ಅಲ್ಲಿಗೆ ಕೆಲಸ ಇತ್ತು. ಮತ್ತೆ ಆರಬಾದ ಕೊಂದಲ್ ಕಾಣದವರೆಗೆ ಕೆಲಸ ಬಂದುಕೊಂಡಿತ್ತು. ನಾನು ನೋಡುವ ಎಂಥದ್ದು ಆಗ್ತಂತ ನನ್ನ ಮನಸ್ಸಿನಲ್ಲಿ ನಾನು ಹೇಳಿಕೊಂಡೆ. ಹಾಗೆ ಕೆಲಸ ಮಾಡಿ ಒಂದೊಂದು ಒಂದು ತಿಂಗಳು ಎರಡು ಮೂರು ತಿಂಗಳು ಕೆಲಸವಾಗ ಎಲ್ರಿಗೂ ವಿಶ್ವಾಸ ಬಂತು, ನಿಮ್ಮ ಸಾ ಒಳ್ಳೆ ಹುಡುಗ, ಒಳ್ಳೆ ಕೆಲಸ ಮಾಡ್ತಾನೆ, ಯಾವ ದುರಭ್ಯಾಸವೂ ಇವನಲ್ಲಿ ಇಲ್ಲ, ಬೇಕಿದ್ದವರಿಗೆಲ್ಲ ಇದು ಸಿಗರೇಟ್, ಇದು ಬೀಡಿ, ಇದು ಇಲ್ಲದಲ್ಲಿ ಇದು ಮತ್ತೆ ಇದು ಕುಡಿ ಇದು ಮಾಡುವುದು ಕೂಡ, ಮದ್ಯಪಾನ ಕೂಡ ನಾ ಮಾಡುವುದಿಲ್ಲ, ಒಳ್ಳೆ ಹುಡುಗ ಕೆಲಸ ಮಾಡಿ ಅಂತ ಹೇಳಿದ್ರು. ಆಗ ನನಗೆ ಒಂದು ಆರು ತಿಂಗಳು ಕಳೆಯುವಾಗ ನನಗೊಂದು ಒಳ್ಳೆ ಪ್ಲೇಸ್ ಸಿಕ್ಕಿತು. ಅಲ್ಲಿಂದ ಬೇರೆ ಒಂದು ಅದು ದೊಡ್ಡ ಹೋಟೆಲ್ನದ್ದು, ಅದು ಮುಳಿ ಹಾಕಿದ್ದು, ಮತ್ತೆ ಹಂಚಿನದ್ದಲ್ಲ, ಅದು ಇವರು ಕುದ್ಯದವರದ್ದು.
ಅದೇ ಎಲ್ಲಿ ಜಾಗ? ಹಾ.
ಅದರಲ್ಲಿ ಕಾವನಿ ಸಾಹುಕಾರರು ಅಂತೆಲ್ಲ ಒಬ್ಬರು ಇದ್ದರು, ಅವರ ದೊಡ್ಡವರು. ಅವರು ಹೇಳಿದ ಅವರಲ್ಲಿ ಕೇಳಿದೆ, ನನಗೊಂದು ಕೆಲಸಕ್ಕೆ ಒಂದು ಕೊಡ್ಬೋದು ಇದರಲ್ಲಿ ಎಲ್ಲಿಯಾದ್ರೂ ಉಂಟು ಅಂತ ಹೇಳಿ. ನೀನು ಇದರಲ್ಲಿ ಕೂತುಕೋ, ನನಗೆ ನಾನು ಬಾಡಿಗೆ ತುಂಬ ಕೊಡೋದು ಬೇಡ, ನೀನು ಮೂಳೆ ಹಾಕಿ ಅದನ್ನು ಕಟ್ಟಿಕೊಂಡು ಅದರಲ್ಲಿ ಕೆಲಸ ಮಾಡಿಕೊಂಡು ಇರು, ಆ ಇಲ್ಲ ಅಂತ ಹೇಳಿದಕ್ಕೆ ಐದು ರೂಪಾಯಿ ಕೊಡು ಹೇಳಿದ್ರು.
ಆ- ಆಗಿನ ಕಾಲದ ಐದು ರೂಪಾಯಿ. ಹ್ಮ್.
ಆಗಿನ ಕಾಲ ಐದು ರೂಪಾಯಿ.
ಹಾ.
ಅದು ಒಂದು ಇದು ಮಾಡ್ಲಿಕ್ಕೆ ಮಾತ್ರ ಒಂದು ಅಗ್ರಿಮೆಂಟ್ ಇರ್ಬೇಕಲ್ಲ, ಬಾಡಿಗೆ ಚೀಟಿಗೆ ಬೇಕಾದ್ರೆ ಅದು ಮತ್ತೆ ಖುಷಿ ಆಗ್ತದೆ.
ಬಾಡಿಗೆ ಚೀಟಿ.
ಹಾಗೆ ಹೇಳಿದ್ರು.
ಹಾ.
ಆಯ್ತು ಅಂತ ಒಪ್ಪಿಕೊಂಡೆ.
ಹಾ.
ಒಪ್ಪಿಕೊಂಡು ಕೆಲಸ ಶುರು ಮಾಡಿದೆ. ಅದರಲ್ಲಿ ಒಂದು ಸಾಧಾರಣ ಇಷ್ಟು ಇದಕ್ಕಿಂತ ದೊಡ್ಡ ನಮ್ಮ ಈ ಕೊಠಡಿಗಿಂತ ದೊಡ್ಡದುಂಟದು, ಹೋಟೆಲ್ ಆಗಿತ್ತು ಮುಳಿ ಹಾಕಿದ್ದು.
ಹಾ. ಹಾ.
ಅದರಲ್ಲಿ ಎರಡು ರೂಮು, ಕೃಷ್ಣನ ಬೀಡಂಗಡಿ ಉಂಟು ಅಲ್ಲಿ ಈಚೆ ಸೈಡು, ಆ ಸೋದರ ಮನೆ ಈಚೆ ದೊಡ್ಡದು, ಅದೆಲ್ಲ ಮುರಿದು ಹೋಗಿದೆ ಈಗ, ಅದರಲ್ಲಿ ಏನಿಲ್ಲ, ದೊಡ್ಡದಿತ್ತದು.
ಹಾ. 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 ಹಾ.
ಅದರಲ್ಲಿ ಕೆಲಸ ಮಾಡಿಕೊಂಡಿದ್ದೆ. ಅದರಲ್ಲಿ ಕೆಲಸ ಮಾಡಿ ರಾತ್ರಿ ಕೂಡ ಅಲ್ಲಿ ಮಲಗಿಕೊಂಡು ಇದ್ದೆ ಅಂತ ಅಷ್ಟು ಸೌಕರ್ಯ ಇತ್ತು ಒಳಗೆ. ಮತ್ತೆ ಊಟ ಅಲ್ಲಿ ನಾನು ಅಡಿಗೆ ಮಾಡಿಕೊಂಡಿದ್ದೆ. ಮಧ್ಯಾಹ್ನ ಅಡಿಗೆ ಅಡಿಗೆ ಮಾಡಿ ಬೆಳಗ್ಗೆ ನಾಲ್ಕು ಮೈಲುಂಟು, ಒಳಗೆ ಹೋಗ್ತಿದ್ರೆ ನಾಲ್ಕು ಮೈಲು ಉಂಟು.
ಮನೆಗೆ ಬರ್ಬೇಕಾದ್ರೆ ತುಂಬಾ ದೂರ ಉಂಟು. ಹೌದು, ಬಸ್ಸು ಆಗ ಆಗ ಬಸ್ಸು ಇಲ್ಲ.
ಬಸ್ ಇರೋದು, ಬಸ್ಸಿಗೆ ನಲ್ವತ್ತು ಪೈಸೆ ಕೊಡಬೇಕು ಪೆರ್ಲದಿಂದ ಸ್ವರ್ಗಕ್ಕೆ.
ಪೆರ್ಲ ಸ್ವರ್ಗಕ್ಕೆ. ಹ್ಮ್.
ಅದು ಮತ್ತೆ ಎರಡು ಸಲ ಹೋಗುವಾಗ ಎಂಬತ್ತು ಪೈಸೆ ಆಯ್ತು.
ಅದುವೇ ಕಷ್ಟ. ಎಲ್ಲಿ ಎಂಬತ್ತು ಪೈಸೆ ಒಂದು ಕತ್ತಿ ತಳಿದ್ರೆ ಸಿಕ್ಕುವುದು ಇಪ್ಪತ್ತೈದು ಇಪ್ಪ ಆರು ಆಣೆ ಅಂತೇಳಿ ಉಂಟಲ್ಲ, ಹಾಗೆ ನಲವತ್ತು ಪೈಸೆಗೆ ಸಿಕ್ಕಿಕೊಂಡಿತ್ತು.
ಹಾ
ಅದನ್ನ ಪೈಸೆಗೆ ಆರು ಆಣೆ ನಾಲ್ಕು ಆಣೆ ಅಂತೇಳಿ ನಾಲ್ಕು ಆಣೆ ಕೊಟ್ಟುಕೊಂಡಿದ್ರು ಒಂದು ಕತ್ತಿ ಎಳೆದಕ್ಕೆ.
ಹ್ಮ್
ದುಡ್ಡು ಇಲ್ಲ
ಆಗ ಒಂದು ದಿವಸದ ವರಮಾನ ಎಷ್ಟು ಬರ್ತದೆ ಸಾಧಾರಣ?
ಆಗ, ಎಂತ ಸಾಮಾನು ಮತ್ತು ಉಳಿತಿತ್ತು, ದುಡ್ಡು ಉಳಿತಿತ್ತು.
ಹಾ
ಒಟ್ಟೊಂದು ಎರಡು ಆಣೆ ಒಳಗೆ ಕೊಟ್ರೆ ಇಡ್ಲಿ ಚಾ ಅನಂತ ನಾಯಕರ ಅಂತೇಳಿ ವಿಟ್ಟಪ್ಪ ನಾಯಕರ ಮಗನದ್ದು, ವಿಟ್ಟಪ್ಪ ನಾಯಕರು ಕೂಡ ಇದ್ರಲ್ಲಿ ಸ್ವರ್ಗದವರೇ, ಅವರು ಕೂಡ ನಾವು ಒಟ್ಟಿಗೆ ಬಂದುಕೊಂಡಿದ್ದದ್ದು. ಅಲ್ಲಿ ಕೆಲಸ ಮಾಡಿ ಅಲ್ಲಿ ಚಾ ಎಲ್ಲ ಕೊಡ್ತಾರೆ ಹತ್ತಿರವೇ ಬೇಕಾದಾಗ ಮತ್ತೆ ಊಟ ನಾನು ಅಡಿಗೆ ಮಾಡುವುದು, ಮನೆಯಿಂದ ಎಲ್ಲ ಸೆಂಟ್ರಲ್ ಹೋಟೆಲಿಂದ ಸಾಂಬಾರು ತಂದುಕೊಂಡಿದ್ದದ್ದು, ಅದನ್ನೆಲ್ಲ ಊಟ ಎಲ್ಲ ಮಾಡಿಕೊಂಡೆ. ಅದರೊಟ್ಟಿಗೆ ನನ್ನೊಟ್ಟಿಗೆ ಒಬ್ಬರು ಸಿ ಆಚಾರ್ಯರಿದ್ದರು, ಶೀನ ಅಂತ ಹೇಳಿ. ಆದ್ರೆ ಪಾಪ ಜನ ಜನ್ಮ ನನಗೆ ಬೇಕಲ್ಲ, ಅದಕ್ಕೊಂದು ಹೆಲ್ಪರ್ ಅಂತ ಹೇಳಿದೆ. ಅವರನ್ನು ನಾನು ಇಟ್ಟುಕೊಂಡೆ, ನನಗೆ ಬೇಕಾಗ್ತಾನೆ ಅಂತೇಳಿ. ಹಾಗೆ ಮಾಡಿ ಮಾಡಿ ನನಗೆ ಸ್ವಲ್ಪ ಹೊತ್ತಾಗುವ ಸಮಯ ಆಗುವಾಗ ಖಂಡಿತ ಇದು ಈ ಬಾಡಿಗೆ ಹೊತ್ತು ನಾನು ಇಲ್ಲಿ ಅಂಗಡಿಯಲ್ಲಿ ಕೂತುಕೊಂಡು ಮಲಗಿ ಇಲ್ಲಿ ಜೀವನ ಮಾಡಬೇಕೆಲ್ಲ ಬಹಳ ಕಷ್ಟ ಆಗ್ತದೆ, ಎಲ್ಲಿಯಾದ್ರೂ ಒಂದು ಸಣ್ಣ ಸ್ಥಳ ತೆಗೆದಾಗಿತ್ತು ಅಂತ ಅಭಿಪ್ರಾಯ ಮಾಡಿಕೊಂಡಿದ್ದೆ.
ಅದ
ಆಗ ತನ್ನ ತಾಯಿಯವರದ್ದು ದೊಡ್ಡ ತಾಯಿ ಚಿಕ್ಕ ತಾಯಿ ಎಲ್ಲ ಶುರು ಮಾಡಿದ್ರು, ನನಗೆ ಮದುವೆ ಮಾಡಬೇಕು ಅಂತ. ಹಾಗೆ ಮದುವೆ ಮದುವೆ ಆಯ್ತು, ಮದುವೆ ಮದುವೆ ಆಯ್ತು.
ಇಪ್ಪತ್ತೈದನೇ ವರ್ಷ ನಿಮಗೆ ಮದುವೆ. ಹ್ಮ್
ನಂತರ ನಾನು ಇಲ್ಲಿ ಆಗಿನ ದುಡ್ಡೆಲ್ಲ ಸಲ ಮುಗಿಯಿತು. ನಂತರ ಬೇರೆ ಚೆನ್ನಾಗಿ ಕೆಲಸ ಮಾಡಿದೆ. ಕೆಲಸ ಮಾಡಿ ಸ್ವಲ್ಪ ಹಣ ಮಾಡಿದೆ. ಹಣ ಮಾಡಿ ಆಗುವ ನಮ್ಮ ಮಾಧವಟ್ಟು ಜೋಯಿಸರಿದ್ದಾರೆ, ಬೇರೆ ಸೈಪಂಕಲ್ನವರು. ಅವರಲ್ಲಿ ಅವರು ಹೇಳಿದ್ರೆ ಒಂದು ಒಂದು ಪ್ರಾಮಾಣಿಕತನದ ಮನುಷ್ಯರವರು, ಒಂದು ವಿಶ್ವಾಸ. ಎಲ್ಲರಲ್ಲೂ ಎಲ್ಲರೂ ಬಂದ್ರೆ ಅವರಲ್ಲಿಂದ ಸಾಮಾನು ಅಂಗಡಿ ಜೀನ್ಸ್ ಅಂಗಡಿ ಅವರದ್ದು. ಅವರು ಜ್ಯೋತಿಷ್ಯರು ಕೂಡ. ಅವರು ಹೇಳೋದು ಈಗ ಒಂದು ಸಂಗತಿ ನನಗೆ ಹೋಗ್ಲಿಕ್ಕೆ ಅಷ್ಟೇ ಇಲ್ಲ, ಅಲ್ಲಿ ಒಂದು ಇವನದ್ದೊಂದು ನಾಯಕನೊಂದು ಕೈ ಸ್ಥಳ ಉಂಟಂತೆ, ಅದರಿಂದ ನೀವು ಮಾತಾಡಿ ಕೊಟ್ಟರೆ ಆದೀತು ಅಂತ ಹೇಳಿದೆ. ಅಂದ್ರೆ ಮಾತಾಡುದು ಅಲ್ಲಿ ನನಗೆ ಅದು ದೂರ ಆಗ್ತದೆ. ಅವರದ್ದು ಇದರದ ಕೆಳಗಿದ್ದ ಸ್ಥಳ ಅವರದ್ದು. ನೀವು ಹೇಳಿದ್ರೆ ಸಾಕು, ಅದು ಹೇಳಿದ್ರೆ ಎಲ್ಲ ಅವರು ಹೇಳಿದ್ರೆ ಸಾಕು, ನೀನು ದುಡ್ಡು ಕೊಡಬೇಡ, ಮತ್ತೆ ಕೊಟ್ಟರೆ ಸಾಕಾಗ್ತದೆ ಅಂತ ಅದರಿಂದ ಕೊಡ್ತೇನೆ ಅಂತ ಹೇಳಿದ್ರೆ ಒಂದು ಒಪ್ಪಿಗೆ ತೆಕ್ಕೊಳ್ಳು ಅಂತ ಹೇಳಿದ್ರು. ಆ ಮಾತುಕತೆ ಆಯ್ತು, ಸ್ವಲ್ಪ ಹಣ ಇತ್ತು ಕೊಟ್ಟೆ. ನಂತರ ಸ್ವಲ್ಪ ಅಗ್ರಿಮೆಂಟ್ ಮಾಡಿದ್ರು, ಆಯ್ತು ಕೊಟ್ಟರೆ ಸಾಕು ಅಂತ ಹೇಳಿ. ಆ ಪ್ರಕಾರ ಇಲ್ಲಿ ಬಂದು ಸ್ಥಳ ಎಲ್ಲ ನೋಡಿದೆ. ಮತ್ತೆ ದಿವಾಸಲು ಬರುವಾಗ ಸ್ವಲ್ಪ ಸ್ವಲ್ಪ ಒಳಗೆ ಇಲ್ಲಿಗೆ ಬಂದು ನೋಡಿಕೊಂಡು ಈಗೆಲ್ಲ ಹೋಗ್ಕೊಂಡಿದ್ದೆ. ಮತ್ತೊಂದು ದಿವಸದಲ್ಲಿ ಮನೆ ಕಟ್ಟಲಿಕ್ಕೆ ಪ್ರಾರಂಭ ಮಾಡಿಸಿದ್ದೆ. ಇದ್ರ ನಂತರ ಇಲ್ಲಿಯೇ ಇದ್ದೇನೆ ಕೆಲಸ ಮಾಡಿಕೊಂಡು. ಅದೇ ಇಲ್ಲಿ ಕೆಲ ಇಲ್ಲಿ ಕೆಲಸ ಸಿಕ್ಕುವುದು ಕಡಿಮೆ, ಪರ್ಲಲ್ಲೇ ಕೆಲಸಕ್ಕೆ ಹೋಗ್ಕೊಂಡಿದ್ದದ್ದು.
ಹಾ
ಇದು ಸ್ವಲ್ಪ ಇದೆಲ್ಲ ಇದನ್ನೆಲ್ಲ ಮನೆ ಕಟ್ಟಲಿಕ್ಕೆ ಇದು ಇದಕ್ಕೆಲ್ಲ ಮನೆ ಆಯ್ತು, ಎಲ್ಲ ಆಯ್ತು, ಸೌಕರ್ಯ ಆಯ್ತು. ಮತ್ತೆ ಮಕ್ಕಳಿಗೆಲ್ಲ ಆಗ ನನಗೆ ವಿದ್ಯಾಭ್ಯಾಸ ಅಲ್ಲಿಗೆ ಈ ಕೃಷಿ ಭವನದ್ದು ಮತ್ತೆ ಇವರ ಕೆಲಸ ಇತ್ತು, ಕ್ಯಾಶ್ ಪ್ಲಾಂಟೇಶನ್ ಅವರದ್ದು, ಗೋರ್ಬೀಜದ ಅವರದ್ದೆಲ್ಲ ತುಂಬಾ ಕೆಲಸ ಇಟ್ಕೊಂಡಿದ್ವು. ಹಾರೆ ಪಿಕ್ಕಸ್ ಎಲ್ಲ ಬಂದ್ರೆ ಅದು ಒಮ್ಮೆ ದುಡ್ಡು ಸಿಕ್ಕುತ್ತಾ ಇತ್ತು.
ಒಮ್ಮೆಲೆ ಸಿಕ್ಕುದು ಒಂದು ತಿಂಗಳಲ್ಲಿ ಇಲ್ಲಾಂದ್ರೆ ಒಂದು ವರ್ಷ.
ಹೌದು, ಅದು ಅಲ್ಲಿ ಬಿಲ್ ಇಲ್ಲಿದ್ದ ಸಾಮಾನ್ಯ ಅದು ಕೆಲಸ ಮಾಡಿದ ದುಡ್ಡು ಮಾಡಿ ಅದಕ್ಕೆ ಸೈನ್ ಹಾಕಿ ಅದು ಅಲ್ಲಿ ಆಫೀಸಿಗೆ ಹೋಗಿ ಅಲ್ಲಿಂದ ಇಲ್ಲಿಗೆ ಬರ್ತಿತ್ತು. ಅಲ್ಲಿ ತಕೊಂಡ್ಬಿಟ್ಟು ಅವರಲ್ಲಿ ಈ ಆಫೀಸ್ನಲ್ಲಿ ನನಗೆ ದುಡ್ಡು ಸಿಕ್ಕಿಕೊಂಡಿತ್ತು. ಮತ್ತೆ ಟೆಂಡರ್ ಈ ಮಾರ್ಗದ ಕೆಲಸ ಉಂಟಲ್ಲ, ಅದರಲ್ಲಿ ನಮ್ಗೆ ದುಡ್ಡು ಬರ್ತದೆ. ಅಂದ್ರೆ ಕೆಲವರು ಸ್ವಲ್ಪ ಹಿಡಿಸಿದಾರಲ್ಲ, ಅದು ಆಗದ ಕ್ರಮ ಅಲ್ಲ, ಅಂತೂ ಜೀವನಕ್ಕೆ ತೊಂದರೆ, ಕಷ್ಟಪಟ್ಟಿದ್ದಾರೆ. ಆಗ ತಂದೆಯವರಿಗೂ ಇಲ್ಲಿಗೂ ಸ್ವಲ್ಪ ಖರ್ಚಿಗೆಲ್ಲ ಕೊಟ್ಕೊಂಡಿದ್ದೆ. ನಾನು ಮನೆಯಲ್ಲಿದ್ದೆ, ಆದ್ರೆ ಅವರು ಬಂದುಕೊಂಡಿದ್ದರು. ನನಗೆ ಈ ಕೆಲಸ ಇದು ಕಷ್ಟ ಬಂದದಂತೇಳಿ ನಾನು ಇದಕ್ಕೊಂದು ಹಗ್ಗ ಕಟ್ಟಿ ಆ ಕೈಗುಂಟಲ್ಲ, ರಾತ್ರಿ ಕೈ ಮೊದಲನೇ ಬೆವರು, ಈ ಬೆವರಿಗೊಂದು ಹ್ಯಾಂಡ್ಲ್ ಇತ್ತು, ಆ ಹ್ಯಾಂಡ್ಲಿಗೊಂದು ಹಗ್ಗ ಕಟ್ಟಿ ಹೀಗೆ ಹೀಗೆ ಮಾಡಿಕೊಂಡಿದ್ದೆ. ಆ ಹೀಗೆ ಮಾಡಿಕೊಂಡಿರುವಾಗ ನನಗೆ ಇಲ್ಲಿ ನೋವು ಎದ್ದಿತು ಕೈ ಕೈಯಲ್ಲಿ, ಇಲ್ಲಿ ಕೈಯಲ್ಲಿ. ಅದೆಂತ ನೋಡಿ ಕೆಲಸ ಮಾಡ್ಲಿಕ್ಕೆ ಹೊರದು, ಇದು ಸಿಡಿ ರಾತ್ರಿ ಸಿಡಿಲಿಕ್ಕೆ ಶುರುವಾಯಿತು ಅಂತ ಮತ್ತೆ ಡಾಕ್ಟರ್ ಅಲ್ಲಿಗೆ ಹೋದೆ. ಆಗ ಕಾಸರಗೋಡಿನಲ್ಲಿ ಎಲುಬು ತಜ್ಞರು ಒಬ್ರು ಇದ್ರು, ಶಾನ ಭಟ್ರು ಅಂತ ಹೇಳಿ. ಅವರಲ್ಲಿ ಹೇಳ್ಬೋದು, ನೀನೆಂತ ಮಾಡ್ತೀನಿ, ಇದು ಇಲ್ಲಿ ನಿಮ್ಮ ಎಲುಬು ಕೈ ಎಲುಬುಗಳು ಒಂದಕ್ಕೊಂದು ತಾಗಿಕೊಂಡು ಅಲ್ಲಿ ನಿಮ್ಗೆ ನೋವಾಗುತ್ತದೆ, ಅದು ಸಿಡಿಲಿಕ್ಕೆ ಶುರುವಾಗ್ತದೆ, ಅದು ನೀವು ಆ ಕೆಲಸವನ್ನು ಬಿಟ್ಟು ಬಿಡ್ಬೇಕು ಅಂತ ಹೇಳಿದ್ರು. ಹಾ, ಇದು ದೊಡ್ಡ ಸಂಗತಿ ಆಯ್ತಲ್ಲ ಅಂತ ತಲೆ ವಿಷಯ ಆಯ್ತು. ಸೀದಾ ಬಂದ ಮೇಲೆ ಸ್ವಲ್ಪ ಆಲೋಚನೆ ಮಾಡಿದೆ. ನನಗೆ ಆಗ ಈ ಸಣ್ಣ ಸಣ್ಣ ಇದರದ್ದೆಲ್ಲ ತುಂಬಾ ಇಷ್ಟ, ಯಾವುದು ರೇಡಿಯೋ ರಿಪೇರಿ, ಅದು ಆಟೋಮೆಟಿಕ್ ಎಲ್ಲ ಮಾಡುದ್ರೆ ನಾನು ಇದು ಡ್ರಿಲ್ ಮಿಷನ್ ಅದಕ್ಕೆಲ್ಲ ಹಲ್ಲೆಲ್ಲ ಹಾಕಿ ಸರಿ ಮಾಡುದು ಎಲ್ಲ ಅದರಲ್ಲಿ. ಹಾಗೆ ಎಂತ ಮಾಡಿದೆ, ಒಂದು ನಮ್ಮಲ್ಲಿ ಒಂದು ಮಿಷನ್ ಇತ್ತು, ಇದು ಬೆವರ್ನ ಇದಿತ್ತು, ಅದನ್ನು ತಂದು ಇದಕ್ಕೆ ಅವರಿಗೆ ನೋಡಿ ಒಮ್ಮೆ ಸುಟ್ಟಿಗೆ ನೋಡಿದೆ. ನೋಡಿದ ಮತ್ತೆ ಅದು ಇಂತೆಂಥದ್ದು ಹೀಗೆ ಆಗ್ಬೇಕು ಅಂತ ಹೇಳಿದ ಖಂಡಿತ ಅಲ್ಲಿಂದ ಕಟ್ ಮಾಡ್ಬೇಕು ಅಂತ ಆಯ್ತು. ಸೀದಾ ಕೊಂಡೋಗಿ ಪೆರ್ಲಕ್ಕೆ ಹೋದೆ. ಪೆರ್ಲಲ್ಲಿ ಪೆರ್ಲಲ್ಲಿ ಆಗ ಇವರು ಶುರು ಮಾಡಿದಷ್ಟೇ, ನಮ್ಮ ಮಣಿಪಾಲ ನಾಯಕರ ಮಗ ವಸಂತನ, ಹಾ, ಅವರಲ್ಲಿ ಹೀಗೆ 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 ಅಂತ ಹೇಳ್ತಾರೆ.
ಹಾ, ವಸಂತನ.
ನನಗೊಂದು ಇದನ್ನೊಂದು ಕಟ್ ಮಾಡಿ ನೀವು ಎರಡಿನಲ್ಲಿ ತೆಗಿಬೇಕು, ಮತ್ತೆ ಅದನ್ನು ನಾನು ಸರಿ ಮಾಡ್ತೀನಿ, ತಕ್ಕದಾಗೆ ಒಂದು ಇದು ಕೂತುಗಳಾಗೆ ಒಂದು ಮಾಡಿಕೊಡಿ ಅಂತ ಹೇಳಿದೆ. ಮತ್ತೆ ಅದರ ಪೀಸ್ ಮಾಡಿ ಇಂಥ ಇಂಥ ಕೆಲ ಇದು ಮಾಡಿ ಬಗ್ಗಿಸಿ ಇದಕ್ಕೆಲ್ಲ ರೆಡಿ ಮಾಡಿ ಇಟ್ಟೆ. ಅದಲ್ರಿ ನಿಮ್ಮ ಈ ಆಯಲ್ ನಿಮ್ಮ ಈ ಆಯ್ಲೆಟ್ ಎಲ್ಲ ನಿಲ್ಲಿಕ್ಕಿಲ್ಲ, ಅದು ಗಾಳಿ ಬರವಿದ್ದೆ ತಿರುಗುವಾಗ ರಟ್ಟಿ ಅಂತ ಹೇಳಿದ್ರು. ಹೋಗ್ಲಿ, ರಟ್ಟಿದ್ರೆ ಹೋಗ್ಲಿ, ನನ್ನ ಕೆಲಸ ಅಲ್ವಾ, ನಾನು ಧೈರ್ಯದಲ್ಲಿ ಮಾಡ್ತೇನೆ ನೋಡು, ರಟ್ಟಿದ್ರೆ ಆಗ್ಲಿಕ್ಕೆಲ್ಲ ಅಂತ ಹೇಳಿ. ಆಗದೆ ಹೋಗಿ ನೋಡಿ, ಆಗದಿದ್ರೆ ಬೇಡ ಅಂತ ಪ್ರಯತ್ನ ಮಾಡ್ತೇನೆ ಅಂತ ಹೇಳಿದೆ. ಪ್ರಯತ್ನ ಮಾಡಿ ಎಲ್ಲಿದೆ ಅಂದ್ರೆ ಅದಕ್ಕೆಲ್ಲ ಬೇಕಾ ತೂತಲ್ಲ ಅವರ ಡ್ರಿಲ್ ಮಿಷನ್ ಅಲ್ಲಿ ತೆಗೆಸಿ ತಂದೆ ಹೆಸರಲ್ಲಿ ಫಿಟ್ಟು ಮಾಡಿದೆ. ಫಿಟ್ಟು ಮಾಡಿ ಇಲ್ಲಿ ಸುತ್ತಿ ಹಾಕುವಾಗ ಗರ್ರ ತಿರುಗಿತು, ತಿರುಗಿತು, ಗಾಳಿ ಬಂತು.
ಹಾ, ಬೇರೆ ನೀವೇ ಇದನ್ನು ಕಂಡು ಹಿಡಿದು ನೀವೇ ಪ್ರಯೋಗ ಮಾಡಿದ್ದು ಅಲ್ವಾ?
ನಾನೇ. ಹೌದು. ಹಾ,
ಆ, ಆ ಬಳಿಕ ಇದಕ್ಕೆ ಒಳ್ಳೆ ಸ- ಇದು ಬಂತು.
ಆಗ ಒಬ್ರು ಇದರಲ್ಲಿ ಯಾರು ಅಂತ ಹೇಳಿದ್ರೆ ಕುಂದಾಪುರ ಕ್ಲಬಿಂದ, ಆ ಕುಂದಾಪುರದಿಂದ ಒಬ್ರು ಆಚಾರ್ಯರು ನಮ್ಮ ನವರಾತ್ರಿ ಟೈಮ್ನಲ್ಲಿ ಶ್ರೀ ಕೃಷ್ಣನ ವೇಷ ಅಂತ ಹಾಕಿಕೊಂಡು ಒಬ್ರು ಬಂದ್ರು.
ಅವರು ಬಂದಾಗ ನಮ್ಮ ಕೆಲಸಕ್ಕೆ ಬಂದರು. ಬಂದಾಗ ನಾನು ಇದ್ದ ಅಲ್ಲಿ ತಿರುಗಿಸುತ್ತೇನೆ ಅದನ್ನು. ಈ ಹೇಗೆ ತಿರುಗಿಸುವುದು ಇದು ಹೀಗೆ ಹೇಗೆ ಸಂಗತಿ ಎಲ್ಲ ವಿಷಯ ಕೇಳಿದ್ರು, ಹೇಗೆ ಮಾಡುದು ಏನು ಅಂತ ಹೇಳಿ. ಇದೊಂದು ಬಹಳ ಉಪಕಾರದಾಯಕ. ಅದನ್ನು ನೀವು ಹೇಳಿದ್, ನಾನು ಹೇಳಿದೆ ನಿಮ್ಗೆ ಕರೆಂಟ್ ಉಂಟ ಮನೆಯಲ್ಲಿ ಅಂತ ಹೇಳಿದೆ ಮೊದಲಾಗಿ. ಕರೆಂಟ್ ಎಲ್ಲ ಉಂಟು, ನಾನು ನಮ್ಮ ತಂದೆಯವರು ಇದೇ ಕೆಲಸದವರು ಹೇಳಿದ್ರು. ಹಾಗಾದ್ರೆ ಮಾಡಿ ನಾನೆಲ್ಲ ವಿಷಯ ಕಂಪ್ಲೀಟ್ ಬಿಡಿಸಿ ಬಿಡಿಸಿ ಹೇಳಿದೆ. ಹೋಗಿ ಅದನ್ನು ಕೆಲಸ ಮಾಡಿದ್ರೆ ಅದು ಸಕ್ಸಸ್ ಆಗಿ
ನಿಮ್ಮಿಂದ ಸ್ಫೂರ್ತಿಗೊಂಡು ಆ ಬಳಿಕ ಅವರು ಕೂಡ ಶುರು ಮಾಡಿದ್ರು.
ಹಾ, ಅವರು ಶುರು ಮಾಡಿದ್ರು.
ಆ ಬಳಿಕ
ಈಗ ನಮ್ಮವರು ಇಲ್ಲಿ ಯಾರು ಮಾಡ್ಲಿಲ್ಲ. ಈಗ ಈ ಐಡಿಯಾ
ಈ ಕರೆಂಟ್ ಯೂಸ್ ಮಾಡಿ. ಹ್ಮ್ ಹಾ ಈಗ ಅದರ ನಂತರ ನಿಮಗೀಗ ನಿಮಗೆ ಈ ಕತ್ತಿಗೆ ಬಾಕಿದ್ದಂತ ರೆಡಿಮೇಡ್ ವಸ್ತುಗಳಿಗೆ ತುಂಬಾ ಬೇಡಿಕೆ ಬರ್ತಾ ಇತ್ತು, ಅದು ಪೇಟೆಯಲ್ಲಿ ಆದ ಕಾರಣ.
ಇದು ಫಸ್ಟ್ ಸ್ಟಾರ್ಟ್ ಮಾಡಿದ್ದೆ ನಾನು. ಹ್ಮ್ ಹಾ, ಬರ್ತಾ ಇತ್ತು. ಹೌದು. ಮತ್ತೆ ವಿಷಯ
ಅದನ್ನು ಹೇಗೆ ತಯಾರು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು? ಅದನ್ನು ಹೇಗೆ ಈಗ ಉಳಿದವರಿಗೆ ಅಂತ ಹೇಳಿದ್ರೆ ಈಗ ಕುಲಕಸುಬು ಮಾಡ್ತಿದ್ರು ಕೂಡ ಒಂದು ಅಷ್ಟಕ್ಕಷ್ಟೇ ಅವರು ಮಾಡುದು, ಎಷ್ಟು ದಿನಕ್ಕೆ ಬೇಕು ಅಷ್ಟು ಮಾತ್ರ ಮಾಡುದು.
ಹಾ ಹೌದು.
ನೀವು ಅದನ್ನು ಒಂದು ಬಿಸ್ನೆಸ್ ಆಗಿ, ಒಂದು ಉದ್ಯಮವಾಗಿ ಬೆಳೆಸಿದ್ರಿ, ಅದು ಹೇಗೆ, ಅದರ ಒಂದು ಐಡಿಯಾ ಹೇಗೆ?
ಹಾ, ಅಂದ್ರೆ ನಾನು ಕೆಲಸಕ್ಕೆ ಇಲ್ಲಿಗೆ ಬಂದು ಎಂಟು ಗಂಟೆಗೆ ಅಲ್ಲಿ ಕೆಲಸ ಕೂತ್ಕೊಳ್ತೇನೆ, ಎಂಟು ಎಂಟೂವರೆ ಒಳಗೆ ಕೂತು ಅಂದ್ರೆ ಐದು ಗಂಟೆವರೆಗೆ ನನ್ನ ಕೆಲಸ ಅಲ್ಲಿ ಪೆರ್ಲಲ್ಲಿ. ಅದು ಕರೆಕ್ಟ್. ಅದರಿಂದ ನಂತರ ನಾನು ಯಾರು ಬಂದ್ರೆ ಕೆಲಸ ಮಾಡೋ ಕ್ರಮ ಇಲ್ಲ. ಅದು ನಾಳೆಗೆ ಅರ್ಜೆಂಟ್ ಉಂಟು, ಹೇಗಾದ್ರೆ ನಿನಗೆ ನಾಲ್ಕು ತೊಂದರೆದ ದೂರದಿಂದ ಬಂದೇನೆ ನೀವು ಬೇರೆ ಕೊಂಡೋಗಿ, ನನ್ನಿಂದ ಏನದ ಆಗ್ಲಿಕ್ಕಿಲ್ಲ, ನನ್ನ ಟೈಮಿಗೆ ಮಾತ್ರ ನಾನು ಕೆಲಸ ಮಾಡುವುದು, ಅದಕ್ಕಿಂತ ನಾನು ಮಾಡ ಮಾಡ್ಲಿಕ್ಕಿಲ್ಲ ಅಂತ ಹೇಳಿ ಎಂಟುವರೆಗೆ ಬರ್ತೇನೆ. ಅದು ಮತ್ತೆ ಇಂಥ ದಿವಸ ಕೊಡ್ತೇನೆ, ಅದಕ್ಕೊಂದು ನಾಲ್ಕು ದಿವಸ ಒಂದು ವಾರ ಪುರುಸೊತ್ತಿಟ್ಟು ನಾನು ಕೆಲಸ ತಕ್ಕೊಳ್ಳುವುದು. ಆ ದುಡ್ಡು ಬೇಕಾ ಮೊದಲು ಅಂತ ಕೇಳ್ತಾರೆ, ಅದು ದುಡ್ಡು ಬೇಡ ನನಗೆ, ನಾನು ಕೆಲಸ ಮಾಡಿ ಕೊಟ್ಟ ನಂತರ ಮಾತ್ರ ಸಾಕು ಅಂತ ಹೇಳ್ತೇನೆ. ಕೆಲಸ ಮಾಡಿಕೊಂಡು ಆ ಟೈಮ್ ಎಲ್ರಿಗೂ ಒಂದು ವಿಶ್ವಾಸ ಬಂತು, ಇವ ಕೇಳಿದ ಟೈಮಿಗೂ ಕೊಡ್ತಾನೆ, ಒಳ್ಳೆ ಮತ್ತೆ ಅವ ಆಗ್ಲಿಕ್ಕಿಲ್ಲ ಅಂತ ಹೇಳಿದ್ರೆ ಅದು ಕೆಲಸ ಮತ್ತೆ ಅವ ಮಾಡಿ ಕೊಡ್ಲಿಕ್ಕಿಲ್ಲ, ನೀವು ತಲೆ ಮತ್ತೆ ಅಲ್ಲಿ ಕೂತು ಚೊರೆ ಮಾಡಿದ್ರೆ ಅವ ಹೇಗೋ ಒಪ್ಲಿಕ್ಕಿಲ್ಲ ಹೇಳಿದ್ರು. ಹಾಗೆ ನಾನೆಲ್ಲ ಎಲ್ಲಿಂದ ಇದ್ರೆ ಪುತ್ತಿಗೆ ಹತ್ಲಾಗಿಂದ ಕಟ್ಟತಡ್ಕ, ಆ ಪೆರ್ಮುದೆ, ಆ ಮತ್ತೆ ಕಾಟುಕೆ ಇದ್ದ, ಮತ್ತೆ ಇತ್ಲಾಗ ನಾಲ್ಕು ನಮ್ಮ ಪಡೆ ಪಡ್ರೆ ಇದು ಉಂಟು ಸ್ವಲ್ಪ, ಅಲ್ಲಿ ಆಸ್ತಿ ಉಂಟು ನನಗೆ ಕೆಲಸ ಬರ್ತಿತ್ತು.
ನಾಲ್ಕು ಪರಿಸರದಿಂದಲೂ ಪೆರ್ಲಪೇಟೆಗೆ ಬರ್ತಾ ಇದೆ. ಅದೇ
ಅದು ವಾರಕ್ಕೆ ಒಂದು ಹತ್ತು ದಿವಸ ಇಟ್ಟುಕೊಂಡು ಹೋಗ್ತಿದ್ರು.
ಅದು ನೀವು ಕೆಲಸ ಮಾಡಿ ಕೊಡುದಲ್ವ, ಅದು ಬಿಟ್ಟು ಈಗ ಅದು ರೆಡಿಮೇಡ್ ಸ್ಟಾರ್ಟ್ ಮಾಡಿದ್ದು.
ಹೌದು. ತಂದೆಯವರು ಕತೆ ಕೆಲವು ಹೊಸಗತಿ ಮಾಡಿಕೊಂಡಿದ್ರು, ಅಲ್ಲಿ ಕೆಲಸ ಕಡಿಮೆ ಪಡ್ರೆಯಲ್ಲಿ. ಹಾಗಾದ್ರೆ ಸಂಗತಿಯೆಲ್ಲ ನನಗೆ ಗೊತ್ತು, ಪ್ಲೇಟಿಂದ ತಟ್ಟುವುದು ಹೇಗೆ ಅಂತೇಳಿ. ದಿವಸ ಬಂದು ಎರಡು ಕತ್ತಿ ತಟ್ಟಿದ್ರೆ ಮತ್ತೆ ಕೆಲಸ ಮಾಡಿ ಆಡ್ಲಿಕ್ಕೆ ಆಗ್ತಿತ್ತು. ಮತ್ತೆ ನಾನು ಸಂಜೆವರೆಗೆ ಇಲ್ಲಿ ಕೆಲಸ ಮಾಡಿಕೊಂಡಿದ್ದೆ. ಇಲ್ಲಿ ಕೂಡ ಇಲ್ಲಿ ಕೊಠಡಿ ಇತ್ತು, ಒಂದು ಇಳಿಸಿ ಹೀಗೆ ಮಾಡಿದ್ದೆ. ಅದರಲ್ಲಿ ಬೆಳಿಗ್ಗೆ ಪಿಕಾಸ ಎಲ್ಲ ತಂದ್ರೆ ಇಲ್ಲಿಂದ ಮಾಡಿ ಕೊಂಡೋಗುತ್ತಿದ್ದೆ. ಮತ್ತೆ ಬೇಡಿಕೆ ಅಂತ ಹೇಳಿದ್ರೆ ಒಮ್ಮೆ ನಮ್ಮ ನನ್ನೊಟ್ಟಿಗೆ ನನ್ನಂತೆಲ್ಲ ಒಬ್ಬ ಆಚಾರ್ಯ ಇದ್ದಾರಲ್ಲ, ಅವರು ನನ್ನೊಟ್ಟಿಗೆ ತುಂಬಾ ಹೆಲ್ಪ್ ಮಾಡಿದ್ರು. ಈಗ ನನಗೆ ಬೇಸರ ಆಗುತ್ತೆ, ಯಾಕೆಂತ ಹೇಳಿದ್ರೆ ಅಷ್ಟು ಕೆಲಸ ಮಾಡಿ ನಾನು ಸಂಬಳ ಕೊಡೋದು ಕಡಿಮೆ ಅಂತ ಹೇಳಿದ್ರೆ ಅವರಿಗೆ ಸಂಬಳದ ಅಗತ್ಯ ಇಲ್ಲ, ಕೊಟ್ಟ ಕೂಡಲೇ ಕೊಡೋದಕ್ಕೆ ಹೋಗ್ತಾರೆ ಅಲ್ಲಿಗೆ. ಅದು ಅದಕ್ಕೆ ನಾನು ಕೊಡುವುದು ಕೊಡುವುದೇ ಕಡಿಮೆ. ಅದು ಒಳ್ಳೆ ಮನುಷ್ಯ, ಪ್ರಾಮಾಣಿಕತನದ ಒಂದು ಮನುಷ್ಯ. ಲೂಸ್ ಅಂತ ಸ್ಟೈಲ್ ಇದೆ, ಬೇರೆ ಒಳ್ಳೆ ಕೆಲಸ.
ಈಗ ನಿಮ್ಮ ತಂದೆಯವರಿಂದ ನೀವು ಇದನ್ನು ಕಲ್ತದ್ದು, ಆ ಬಳಿಕ ನೀವು ಇದನ್ನು ಒಳ್ಳೆ ಇಂಪ್ರೂವ್ಮೆಂಟ್ ಮಾಡಿದ್ರಿ.
ಹೌದು. ಹೌದು ಹೌದು.
ಇದನ್ನೊಂದು ಉದ್ಯಮದ ಟೈಪ್ ಕುಲ ಕಸುಬಾದ್ರೂ ಕೂಡ ಅದನ್ನೊಂದು ಉದ್ಯಮದ ಇದರಲ್ಲಿ ಪೇಟೆಯಲ್ಲಿ ಅದನ್ನು ಇಂಪ್ರೂವ್ಮೆಂಟ್ ಮಾಡಿದ್ರಿ.
ಹಾ ಹಾ
ಅದನ್ನು ನಿಮ್ಮ ಮಗ ಈಗ ಕಲ್ತರು, ಅದು ಯಾವ ರೀತಿಯಲ್ಲಿ ಬಂತು?
ಹಾ ಅದು ಅವನು ಹುಡುಗನಿಗೆ ಕಲಿಸ ಕಲಿಬೇಕು ಅಂತ ಇರ್ ಕಲಿಬೇಕು ಅಂತ ಇರಲಿಲ್ಲ ಆಯ್ತು. ಅಂತೂ ಶಾಲೆಗೆ ಹೋಗ್ಕೊಂಡಿದ್ದ ಅಂತ ಅಂತೂ ಕಲಿಸುವ ನನ್ನ ಹಠ ಇತ್ತು ನನಗೆ. ಈ ಕೆಲಸವೇ ಕಲಿ ಅಂತ ಹೇಳಿ ಇವನಿಗೆ ಸೇರಿಸಿದೆ. ಸೇರಿ ಜೋರು ಮಾಡಿ ಹಠದಲ್ಲಿ ಈ ಕೆಲಸ ಮಾಡಿ ಎರಡು ವರ್ಷದಲ್ಲಿ ಒಂದು ಕೆಲಸ ಸಾಧನೆ ಮಾಡ್ಲಿಕ್ಕೆ ಶುರು ಮಾಡಿದ. ಈಗ ಮತ್ತೆ ಸರ್ವಿಸ್ ಆಯ್ತಲ್ಲ, ಈಗ ಅದು ವ್ಯಾಪಾರದ ಮಟ್ಟಿಗೆ ಅವನಿಗೆ ಒಳ್ಳೆ ಅನುಭವ ಉಂಟು.
ಅದರ ಬಳಿಕ ನೀವೀಗ ಮಗನಿಗೆ ಕಲಿಸಿದ್ರಿ, ಅದೇ ರೀತಿ ಮೊಮ್ಮಕ್ಕಳಿಗೆಲ್ಲ ಕಲಿಸ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದೇನೆ.
ಹಾ, ಮೊಮ್ಮಕ್ಕಳಿಗೆ ಕೂಡ ಸಣ್ಣದೀಗ ಅವನ ಸಣ್ಣವ ಸಣ್ಣವಾದ್ರೂ ಸ್ವಲ್ಪ ಚೆಮ್ಮಟೆ ಎಲ್ಲ ಹಾಕ್ಬೇಕಂತ ಹೇಳಿದ್ರೆ ಅದು ಹೇಳುದು ಕಲಿ. ಈಗ ನಮ್ಮ ಕುಲ ಕಸುಬು ಯಾವಾಗಲೂ ಬಿಡ್ಲಿಕ್ಕೆ ಕೊಡುದು. ನಾವು ಒಂದು ಕಾಲಕ್ಕಾದ್ರೂ ನಿಮ್ಗೆ ಬೇಡ ಅಂತ ಆದ್ರೂ ಅದರಲ್ಲಿ ಪ್ರಯೋಜನ ಉಂಟು. ನಿನ್ನಂತೆ ನಿಮ್ಮ ಮನೆಯ ಒಂದು ಸ್ಥಳ ಮಾಡುವಾಗ ಅದರಲ್ಲಿ ಒಂದು ಪಿಕ್ಕಾಸ ಅದೆಲ್ಲ ತಟ್ಟಲಿಕ್ಕೆ ನಿಮಗೆ ಗೊತ್ತಿರ್ತದೆ. ಇನ್ನೊಬ್ಬರಲ್ಲಿ ಕೊಡುದು ಅವ ಆಗೋದಿಲ್ಲ, ನಾಳೆ ಬನ್ನಿ ನಾಳ್ದು ಬನ್ನಿ ಅಂತ ಹೇಳ್ತಾರೆ. ಆಗ ನೀನೆಂತ ಮಾಡುದು, ನೀನು ಕಲಿ, ಇದರಲ್ಲಿ ಪ್ರಯೋಜನ ಉಂಟು, ಯಾವಾಗಾದ್ರೂ ಅಲ್ಲಿ ಪ್ರಯೋಜನ ಇದ್ದೇ ಉಂಟು ಅಂತ ಹೇಳಿದೆ ಹೇಳಿದ್ರಲ್ಲ.
ಈಗ ನಿಮ್ಮ ನೀವು ಈ ಕುಲಕಸುಬಿನಿಂದ ನಿಮ್ಮ ಕುಟುಂಬವನ್ನು ಪೋಷಣೆ ಮಾಡ್ತಾ ಇದ್ದೀರಾ.
ಕಲೀಲಿಕ್ಕೂ ಬರಬೇಕು. ಹೌದು.
ಆ ಇದನ್ನೊಂದು ಕುಲಕಸುಬು ಮಾಡಿಕೊಂಡು ಅದೇ ರೀತಿ ಅದನ್ನು ಉದ್ಯಮ ಕೂಡ ಮಾಡಿಕೊಂಡು ಆ ಕುಟುಂಬ ಪೋಷಣೆಯಲ್ಲಿ ಮಹತ್ತರವಾದ ಒಂದು ಪಾತ್ರ ವಹಿಸಿದೆ.
ಹ ಹ
ಆ ಕುಟುಂಬಕ್ಕೆ ಬರುವಾಗ ನಿಮ್ಮ ಒಬ್ಬರು ಮಗ ಕುಲಕಸುಬನ್ನು ಕಲಿತು ಅದನ್ನು ಮುಂದುವರಿಸಿದೆ, ಮತ್ತೊಬ್ಬರ ಮಗ
ಹೌದು. ಮತ್ತೊಬ್ಬ ಕಲೀಲಿಕ್ಕೆ ಸ್ವಲ್ಪ ಹುಷಾರಿದ್ದ, ಅವನಿಗೊಂದು ಹಠ ಇತ್ತು, ಅದು ಹರೀಶ್ ಅಂತ ಹೇಳಿ.
ಅವರ ಹೆಸರೆಂತ?
ಅವನು ಒಂದು ಕಲಿಯುವುದ್ರಲ್ಲಿ ಸ್ವಲ್ಪ ಹುಷಾರಿದ್ದ. ಕಲಿ ನೀನು ಕಲಿತಿದ್ರೆ ಎಲ್ಲಿ ಕಲಿತಿದ್ರು ಬಂದ್ರೆ ನಾನು ಅದರ ಅಮೌಂಟ್ ಮಾಡಿ ಕೊಡ್ತೇನೆ, ನಿನಗೆ ತೊಂದರೆ ಆಗದಾಗೆ ನೀನು ಕಲಿ ಹೇಳ್ದ. ಅವನು ನಾನು ಕಲಿತೇನೆ ಅಂತ ಹೇಳ್ದ. ಹೋಗಿ ಅಲ್ಲಿ ಮಂಗಳೂರಿನಲ್ಲಿ ಕಲ್ತ ಕಲ್ತ ಅದು ರೋಟಿ ಕಾಲೇಜಲ್ಲಿ, ಒಂದು ಒಳ್ಳೆಯ ಕಾಲೇಜ್ ಅದು ಕೂಡ.
ಕಾಲೇಜಲ್ಲಿ. ಹ್ಮ್ ಹ್ಮ್
ಅಲ್ಲಿ ಅಲ್ಲಿ ಮಾಡಿ ಮತ್ತೆ ಬಿ ಎಡ್ ಎಲ್ಲ ಆಗಿಲ್ಲ. ಮತ್ತೆ ಮತ್ತೆ ಕಲ್ತಿದ್ದಾನೆ ಒಂದು ಈಗ ಡಿಗ್ರಿ ಜಾಸ್ತಿ ಆಗಬೇಕು ಅಂತ ಹೇಳಿ ಅವನು ಕಲಿದ್ರಲ್ಲಿ ಸರಿದ್ದ. ಅವನಿಗೊಂದು ಕೆಲಸ ಸಿಗಿದರೆ ನಮ್ಮ ಇವರಿದ್ದಲ್ಲ ನಿಮ್ಮ ಪಲ್ಲ ತರಕದಲ್ಲಿ ರಘು ಮಾಸ್ಟರ್, ರಘುರಾಮ ಆಳ್ವರು, ಅವರಿಗೆ ಅಲ್ಲಿ ಇದರಲ್ಲಿ ಹೆಡ್ ಮಾಸ್ಟರ್ ಆಗಿದ್ರು.
ಅವರಮ್ಮ ಆಳುವರು. ಹ್ಮ್ ಹ್ಮ್
ಆಗ ಇವನದ್ದು ಚೆನ್ನಾಗಿ ಗೊತ್ತುಂಟು ಅವರಿಗೆ, ಹುಡುಗನದ್ದು. ನಾನು ಹೇಳಿ ಈಗ ಹುಡುಗ ನಾನು ಸುಮಾರು ಜನರೆಲ್ಲ ಕೇಳ್ತೇನೆ ಹೇಗೆ ಅಂದ್ರೆ, ಹಾಗೆ ಈಗ ಬಿ ಎಡ್ ಆಗಿದೆ. ಅಲ್ಲಿಗೆ ಹೋಗುವಾಗ ಏನೋ ಆದಿತ್ತು ಅಂತ ಆಯ್ತು.
ಇದು ಬದಿಯಡ್ಕ ನವಜೀವನ ಅನುದಾನಿತ ಶಾಲೆಯಲ್ಲಿ ಇವರಿಗೆ ಕೆಲಸ, ಶಿಕ್ಷಕ ವೃತ್ತಿ.
ಹೌದು ಹೌದು.
ನೀವು ಈಗ ನಿಮ್ಮ ಕುಲಕಸುಬಿನಿಂದ ಆ ಒಬ್ಬರಿಗೆ ಒಬ್ಬ ಮಗನನ್ನು ಸುಸಂಸ್ಕೃತರನ್ನಾಗಿ ಮಾಡಿ ಅವರಿಗೆ ವಿದ್ಯಾಭ್ಯಾಸ ಕೊಟ್ಟು ಬಳಿಕ ಅವರನ್ನು ಒಂದು ಶಿಕ್ಷಕ ವೃತ್ತಿಗೆ ನೇಮಕ ಮಾಡುವ ಮೂಲಕ ಅಷ್ಟರವರೆಗೆ ನಮ್ಮ ಕುಲಕಸಬು ಮುಟ್ಟಿದೆ.
ಆ ಒಂದು ಹ್ಮ್ ಹ್ಮ್ ನಿಂತಿದೆ.
ಹಾ ಅದೇ ರೀತಿ ಒಂದು ಉದ್ಯಮ ಕೂಡ ಆಗಿದೆ ನಿಮ್ಮ ಬದುಕಿಗೆ, ನಿಮ್ಮ ಮಗ ಮಗನ ಬದುಕಿಗೆ.
ಹಾಗೆ ಅದಕ್ಕೆ ಮತ್ತೆ ಮಗನ ಮಗನಿಗೆ ಅಲ್ಲಿ ಅಂಗಡಿಯಾಗಿ ತನ್ನ ಇದೆಲ್ಲ ಮಾಡಿಕೊಂಡು ವ್ಯಾಪಾರವಾಗುತ್ತಾರೆ, ಕೆಲಸವು ಮಾಡ್ತಾನೆ.
ಈಗ ನೀವು ಸುಮಾರು ಒಂದು ಐವತ್ತು ಅರವತ್ತು ವರ್ಷದಿಂದ ಈ ವೃತ್ತಿಯನ್ನು ಮಾಡಿಕೊಂಡು ಬರ್ತಾ ಇದ್ದೀರಿ.
ಹೌದು.
ಆ ಸುಮಾರು ಆರು ದಶಕಗಳ ಕಾಲ ಯಶಸ್ವಿಯಾಗಿ ನಿಭಾಯಿಸಿಕೊಂಡು ಬಂದಿದ್ದೀರ.
ಹಾ ಹಾ ಹೌದು.
ಇದನ್ನೊಂದು ಉದ್ಯಮವಾಗಿ ಮಾಡಿದಿರ. ಅದೇ ರೀತಿ ಇದನ್ನು ನಿಮ್ಮ ಮಕ್ಕಳಿಗೆ ಕಲಿಸಿಕೊಂಡು ಅದನ್ನು ವಂಶ ಪಾರಂಪರ್ಯವಾಗಿ ಮುಂದುವರಿಸಿದೆ.
ಹಾ
ಈಗಿನ ಯುವ ಜನಾಂಗಕ್ಕೆ ನೀವು ಹೇಳುವ ಮಾತು ಏನು ಅಂತ ಹೇಳಿದ್ರೆ, ಈ ಕುಲ ಕಸುಬಿನ ಬಗ್ಗೆ ಆಗಲಿ, ಅದೇ ರೀತಿ ಕಲ್ತು ಈಗ ತುಂಬಾ ಜನ ಕಲಿಯುವವರು ಇದ್ದಾರೆ ಆ, ವಿದ್ಯಾಭ್ಯಾಸ ಪರವಾಗಿ, ಶೈಕ್ಷಣಿಕವಾಗಿ.
ಹಾ ಹಾ
ಅದೇ ರೀತಿ ಕುಲಕಸುಬಿನನ್ನು ಕಲಿತು ಮುಂದೆ ಬಂದ್ರೆ ಏನಾಗುವುದು ಅಂತ ಹೇಳುವ ಒಂದು ನಿಮ್ಮ ಸಂದೇಶ ಏನು?
ಈ ಕಬ್ಬಿಣದ ಕೆಲಸ ಉಂಟಲ್ಲ, ಅದು ಒಂದು ಪ್ರಾಮಾಣಿಕತನವಾದ ಕೆಲಸ. ಈ ಚಿನ್ನದ ಕೆಲಸ ಮೊದಲಿಗೆ ಎಲ್ಲ ಡಿಮ್ಯಾಂಡ್ ಇತ್ತು, ಅದಕ್ಕೆಲ್ಲ ಇದು ಇದು ಕಬ್ಬಿಣ ಕೆಲಸ ಬಹಳ ತಳಮಟ್ಟದಲ್ಲಿ ಇತ್ತು. ಆ, ಅದಕ್ಕಿಂತ ಮರದ ಕೆಲಸವರೆಗೆ ಒಳ್ಳೆ ಇದು ಡಿಮ್ಯಾಂಡ್ ಇದು ಇತ್ತು. ನಮ್ಮದು ತಾವು ನಮ್ಮ ಮಟ್ಟಿಗೆ ಅದು ಬಹಳ ಕತ್ತಿಕೊಂಡು ಹೋಗಿಕೊಂಡು ಹೋಗುದು, ಹೊತ್ತುಕೊಂಡು ಹೋಗುದು, ಬೇಕೊಂಡು ಹೋಗುದು, ಅದಕ್ಕೆ ದುಡ್ಡು ಬರ್ತಲ್ಲ, ಆಯ್ತು, ಅದು ಹಾಗಾಯ್ತು ಹೀಗಾಯ್ತು. ಆದ್ರೆ ಒಂದು ಒಬ್ರು ಹೇಳಿದ್ದಾರೆ, ಈ ಕಬ್ಬಿನ ಕೆಲಸದಲ್ಲಿ ಅದು ಪ್ರಾಮಾಣಿಕತನದ ಒಂದು ಕೆಲಸ, ಅದರಲ್ಲಿ ಡೋಂಗಿ ಇದೆಯಾ, ಅದರಲ್ಲಿ ಒಳಗೆ ಹಾಕುವ ಕ್ರಮ ಇಲ್ಲ. ಅದು ಅಂದ್ರೆ ಸತ್ಯದಲ್ಲಿ ಅವನ ಒಂದು ಇದರಲ್ಲಿ ನಿಷ್ಠೆಯಲ್ಲಿ ಮಾಡುವಂತ ಕೆಲಸ. ಅದಕ್ಕೆ ಅವನಿಗೆ ಏನಾದ್ರೂ ಸುಲಿಗೆ ಮಾಡುವ ಇದು ಅದರಲ್ಲಿ ಅಂಶ ಇಲ್ಲ. ಅವನು ಸರಿಯಾಗಿ ಕೆಲಸ ಮಾಡಿದ್ರೆ ಅವನಿಗೆ ಅದರಲ್ಲಿ ಒಳ್ಳೆಯ ಲಾಭ ಇದು ಉಂಟು, ಕೆಲಸದಲ್ಲಿ ಒಳ್ಳೆಯದಾಗಿತ್ತು, ವರಮಾನ ಉಂಟು.
ವರಮಾನ ಅಂತ.
ಅದೇ ಅದಕ್ಕೆ ಹೊಂದಿಕೊಂಡು ಹೋಗುವವರು ತುಂಬಾ ಕಡಿಮೆ ಆ ಕೆಲಸಕ್ಕೆ.
ಈಗ ಸರಾಸರಿ ದುಡಿದ್ರೆ ಅಂತ ಹೇಳಿದ್ರೆ ನಾವು ಇದು ಹೇಳುದಲ್ಲ, ಒಂದು ಸರಾಸರಿ ದುಡಿದ್ರೆ ಒಂದು ದಿವಸಕ್ಕೆ ಎಷ್ಟು ಆದಾಯ ಬರ್ಬೋದು?
ಹ. ಅವ ಒಳ್ಳೆ ಕೆಲಸ ಮಾಡಿದ್ರೆ ಈಗೊಂದು ಸರ ಮನೆಯಲ್ಲಿ ಇದ್ದುಕೊಂಡು ಕೆಲಸ ಮಾಡುವುದಾದ್ರೆ ಒಂದು ಏಳ್ನೂರು ರೂಪಾಯಿವರೆಗೆ ಕೆಲಸ ಮಾಡ್ಬೋದು. ಅದರಲ್ಲಿ ಸ್ವಲ್ಪ ನಮ್ಮ ಕೃಷಿಯನ್ನು ನೋಡಿಕೊಳ್ಬೋದು. ಹಿತ್ತಿಲು ಒಂದು ಮನೆ ಅಂತ ಆಗುವಂತ ಹಿತ್ತಿಲು ಗಿತ್ತಿಲು ಒಂದು ಐವತ್ತು ನೂರು ತೆಂಗಿನ ಸಸಿ, ಒಂದು ನೂರು ಅಡಿಕೆ ಸಸಿ ಹೀಗೆಲ್ಲ ಇದ್ರೆ ಅದನ್ನು ಸುಧಾರಿಸಿ ತೋಟದ ಮೇಲೆ ಬಿಟ್ಟುಕೊಂಡು ಗಂಡ ಹೆಂಡತಿ ಇಬ್ರು ಬೇಕು ಕೆಲಸ ಮಾಡಿದ್ರೆ ನಾವು ಹಾಗೆ ಮಾಡಿದ್ದೇವೆ. ಹಾಗೆ ಇದ್ದು ಅದನ್ನು ಮುಂದುವರೆಸಿಕೊಂಡು ಈಗ ತೆಂಗಿನಕಾಯಿ ಅಡಿಕೆ ಸಣ್ಣ ಮಟ್ಟದೆಲ್ಲ ಇರ್ತದೆ. ಅದು ಖರ್ಚಿಗೆ ಸಾಕಂತಲ್ಲ, ಅದೇ ಪ್ರಯತ್ನ ಉಂಟು ಅದರಲ್ಲಿ. ಅದರ ಪ್ರಯತ್ನ ಪಡೋದಕ್ಕೆ ಬೇರೆಯಿಂದ ತರಬೇಕಂತಿಲ್ಲ ಅಲ್ಲ.
ಈಗ ಮೊದಲನಕ್ಕೂ ಈಗಿನದಕ್ಕೂ ಇದು ಮಾಡ್ತಿದ್ರೆ ಈಗ ಮೊದಲಿನಷ್ಟು ಶ್ರಮ ಇಲ್ಲ ಕೆಲಸಕ್ಕೆ.
ಹೌದೌದು,
ಕರೆಂಟಿನದ್ದು ಇದು ಬಂದಿದೆ ಮತ್ತೆ ಬಾಕಿದ್ದು ಸಂಗತಿಗಳೆಲ್ಲ.
ಯಾವ್ದು ಕಷ್ಟ ಇಲ್ಲ. ಈಗ ದುಡ್ಡು ಅಮೌಂಟ್ ಜಾಸ್ತಿ ಮಾಡುದು ಎಲ್ಲ ಮಿಷನ್ನರಿ. ಆ ಆ ಜಾನ್ರು ಉಂಟು, ತಾನು ಎದ್ದು ಗ್ರೈಂಡರ್ ಆಯ್ತು, ಡ್ರಿಲ್ ತೂತು ತೆಗೆಯುವುದುಂಟು, ಮತ್ತೆ ಡೀಸೆಲ್ ಹಾಕ್ಲಿಕ್ಕೆ ಮಿಷನ್ ಉಂಟು, ಎಲ್ಲದಕ್ಕೂ ಮಿಷನರಿ ನಮ್ಮಲ್ಲಿ ಉಂಟು ಈಗ. ಆಗ ನಾವು ಒಳ್ಳೆ ದುಡಿದ್ರೆ ಅದಕ್ಕಿಂತ ಜಾಸ್ತಿ ಸಂಬಳ ಮಾಡ್ಬೋದು. ಅಷ್ಟೇ ಅಲ್ಲ, ಈಗ ಒಂದು ಒಂದೂವರೆ ಸಾವಿರ ರೂಪಾಯಿ ಒಳಗೆ ಮಾಡ್ಬೋದು. ಹಠ ಬೇಕು, ಹಠ ಇಲ್ಲದಿದ್ರೆ ಯಾವುದು ಮಾಡಲಿಕ್ಕೆ ಆಗೋದಿಲ್ಲ. ಅವನೊಂದು ಮನುಷ್ಯತ್ವ ಒಂದು ಮಾಡಬೇಕಾದ್ರೆ, ಒಂದು ಮನುಷ್ಯನಾಗಿ ಆಗ್ಬೇಕಾದ್ರೆ ತನ್ನ ಜೀವನವನ್ನು ಮುಡಿಪಾಗಿಡ್ಬೇಕು. ಒಬ್ಬ ಕೆಲಸದವ ಈಗ ಮರದ ಕೆಲಸ ಆಗಲಿ ತಿಂಗಳ ದೂರ ಹೋಗ್ಬೇಕಂತೆಲ್ಲ, ಈಗ ಮನೆಯಲ್ಲೇ ಇದ್ದುಕೊಂಡು ಮಾಡುವಂತ ಕೆಲಸ ಅಂತ ಹೇಳಿದ್ರೆ ಇದು ಕಬ್ಬಿಣದ ಕೆಲಸ.
ಮನೆಯಲ್ಲೇ ಇದ್ದುಕೊಂಡು ಮನೆಯ ಸಮಯವನ್ನು ಸರಿದೂಗಿಸಿಕೊಂಡು.
ಆ ಮಕ್ಕಳನ್ನು ನೋಡಿಕೊಂಡು ಎರಡು ಮೂರು ಹೊತ್ತು ಬೇಕಾದ್ರೆ ನೋಡಿಕೊಂಡು ಅವರಿಗೆ ಬೇಕಾದ ಕೆಲಸ ಮಾಡಿಕೊಂಡು ನಿಮ್ ಜೀವನ ನಡೆಸಿದ್ರೆ ಕಬ್ಬಿಣ ಒಂದು ಪ್ರಥಮ ಇದು ಉಂಟು ಅಂತ ಹೇಳಿ ಹೇಳ್ತೇನೆ ನಾನು.
ನನಗೆ ಈ ಕೃಷಿ ತರಕಾರಿ ಮಾಡುವುದು ಇದರ ಮೇಲೆ ತುಂಬ ಇದು ಇಷ್ಟ ಉಂಟು. ಕೇಳಿದರೆ ಪ ಒಂದೊಂದು ವರ್ಷ ಒಳ್ಳೆಯ ಗುಣ ಆಗ್ತದೆ. ಆದರೆ ನಾವು ಒಳ್ಳೆಯ ಆಹಾರ ತಿಂದಾಗ ಇರ್ತದೆ. ಅಂಗಡಿಯಿಂದ ತಂದದಕ್ಕೆ ಅದು ಈಗ ಇದಕ್ಕೆಲ್ಲ ಸಾವಯವ ಸಾಮಾನು ಹಾಕಿದರೆ, ಹಿಟ್ಟಿನ ಹುಡಿ ಹಾಕಿದರೆ ಅದು ಒಳ್ಳೆಯ ಟೇಸ್ಟ್ ಇರ್ತದೆ. ನಾನು ಬೆಳಿಗ್ಗೆ ತರಕಾರಿಯ ಕೆಲಸ ಮಾಡಿ ಇದು ಮಾಡ್ತೇನೆ. ಬೆಳಗ್ಗೆ ನೀರೆಲ್ಲ ಬಿಡುವುದು, ಬೆಳಿಗ್ಗೆ ಏಳ್ತೇನೆ. ಬೆಳಿಗ್ಗೆ ಎದ್ದು ಪೈಪ್ ಹಿಡಿದು ಅದಕ್ಕೆ ನೀರು ಇದಕ್ಕೆ ಬೇಕಾದ ಹಿಟ್ಟಿನ ಹುಡಿ ಮತ್ತು ಇದರ ತರಕಾರಿ ಹಿಡಿದ್ರೆ ಅದರಲ್ಲಿ ಲಾಭ ಉಂಟು. ಹಿಡಿದ್ರೆ ಅದು ಒಳ್ಳೆಯ ಕು ವಸ್ತು ಒಳ್ಳೆಯದು, ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಇದಕ್ಕೆಲ್ಲ ಒಳ್ಳೆಯದು. ಅದು ಮಾರಾಟ ಮಾಡಿ ಕೂಡ ಮಾಡಬಹುದು. ಆದರೆ ಇದನ್ನು ದಿವಸ ನೋಡಿಕೊಂಡು ಇರಬೇಕು, ನೀರು ಬೇಕು. ನೀರು ಇದು ಮಾಡಿ ಸ್ವಲ್ಪ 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 ಹೀಟು ಹಾಕಿಕೊಂಡು ಆಗಾಗ ಇರಬೇಕು. ಆಗ ಇದು ಒಳ್ಳೆ ಚಿಗುರಿ ಒಳ್ಳೆಯ ಎಲೆ ಆಗ್ತದೆ ಇದರಲ್ಲಿ. ಆಮೇಲೆ ಈ ಚಪ್ಪರಕ್ಕೆ ನಾಲ್ಕೈದು ವರ್ಷ ಆಯಿತು. ನಾನು ಹಾಕುವಾಗಲೇ ಕಬ್ಬಿಣದ ಪೈಪ್ ಇಟ್ಟು ಅದಕ್ಕೆ ಕಬ್ಬಿಣದ ಪೈಪಿಗಳನ್ನೇ ಸ್ಕ್ವೇರ್ ಇದನ್ನೇ ಇಟ್ಟು ಅದಕ್ಕೆ ಇದು ಮಾಡಿದ ಹತ್ತಿರ ಇತ್ತು. ಈಗ ನಾಲ್ಕೈದು ಕೆಲಸ ಇಲ್ಲ ಇದರಲ್ಲಿ. ಆಗಾಗ ಮಾಡಲಿಕ್ಕೆ ಹೋದರೆ ನನಗೆ ಜನ ಹುಡುಕಬೇಕು, ಮತ್ತು ಇದಕ್ಕೆ ಸಾಮಗ್ರಿಗಳು ಇರಬೇಕು, ಮರದ ಇದೆಲ್ಲ ಹುಡುಕಾಡಬೇಕು, ಯಾವುದೂ ಇಲ್ಲ. ಇದಕ್ಕೆ ನಾಲ್ಕು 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 ಪೈಪ್ ಪೈಪ್ ಹಾಕಿ ಇದು ಕಂಬ ಇದು ಮಾಡಿದರೆ ಆಯ್ತು. ಪೈಪಿನಂತೆ ಕಂಬ ಮಾಡಿ ಇದು ಮಾಡಿ ತಂದರೆ ಆಯಿತು. ಇದು ಇನ್ನು ನಾಲ್ಕೈದು ವರ್ಷಕ್ಕೆ ಯಾವ ಸರಿ ಸರಿ ಇಷ್ಟೇ. ಇನ್ನು ನೀರು ಎರೆಯುವುದು, ಇದು ಮಾಡೋದು, ತೊಂದರೆ ಇಲ್ಲ. ಇದರಲ್ಲಿ ಲಾಭ ಉಂಟು. ಕರೆದ್ರೆ ಒಳ್ಳೆ ಹಿಡಿದ್ರೆ ಇದರಲ್ಲಿ ಒಳ್ಳೆ ಲಾಭ ಉಂಟು. ತೊಂಡೆಕಾಯಿಯಲ್ಲಿ ಒಳ್ಳೆ ರೇಟು ಕೂಡ ಉಂಟು ಇದಕ್ಕೆ. ಆದರೆ ಇದು ಒಂದು ಎರಡು ಮೂರು ತಿಂಗಳೆಲ್ಲ ಸಿಕ್ಕುವ ವಸ್ತು. ಅದೆಲ್ಲ ಹದಿನೈದು ದಿವಸ ಆಗುವಾಗ ಮುಗೀತದೆ. ಬೆಂಡೆಕಾಯಿ ಹಾಕಿ ಒಂದು ತಿಂಗಳಲ್ಲಿ ಅದು ಮುಗೀತು. ಇದು ಹಾಗೆಲ್ಲ.